ನಮಸ್ಕಾರ ಚಂದ್ರು ಸರ್ ಮತ್ತು ಗೌರಿ ಅಮ್ಮ. ನನ್ನ ಹೆಸರು ನಿಶಾ ಅಂತ, ವಿಜಯಪುರದಿಂದ ಪತ್ರ ಬರೀತಿದ್ದೀನಿ. ನಾನು ನಿಮ್ಮ ಕಾರ್ಯಕ್ರಮದ ಅಭಿಮಾನಿ. ನಾನು ಭಾಳಷ್ಟು ಸಮಸ್ಯೆಗಳಿಗೆ ನಿಮ್ಮಿಂದ ಪರಿಹಾರ ದೊರಕಿದೆ ಅಮ್ಮ. ನನಗೆ ತಲೆಯಲ್ಲಿ ಹೊಟ್ಟು ಭಾಳ ಆಗ್ತಾ ಇದೆ. ಕೆಲವೊಮ್ಮೆ ಜಾಸ್ತಿ ಎಣ್ಣೆ ಹಚ್ಚಬೇಡ ಎಂದು ಹೇಳುತ್ತಾರೆ. ಅವರು ಹೇಳಿದಾಗೆ ಒಂದು ವಾರ ಎಣ್ಣೆ ಹಚ್ಚದೇ ಇದ್ರೂ ಕೂಡ ಪ್ರಯತ್ನ ಮಾಡಿದ್ದೇನೆ, ಆದರೆ ಏನೂ ಕಡಿಮೆ ಆಗಿಲ್ಲ. ದಯವಿಟ್ಟು ಇದಕ್ಕೇನಾದ್ರು ಒಂದು ಪರಿಹಾರವನ್ನು ತಿಳಿಸಿ.
ಮೊದಲನೇದಾಗಿ ತಲೆಯಲ್ಲಿ ಡ್ಯಾಂಡ್ರಫ್ ಅಥವಾ ಹೊಟ್ಟು ಬರೋದು ಎಣ್ಣೆ ಹಚ್ಚೋದ್ರಿಂದ ಅಲ್ಲ. ನೀವು ಹಚ್ಚಿದ್ರೆ ಹೋಗುತ್ತೆ ಅಥವಾ ಹಚ್ಚದೇ ಇದ್ದರೆ ಬರುತ್ತೆ, ಈ ಥರ ಯಾವುದು ಅಸಂಪ್ಷನ್ಸು ಬೇಡ. ಅದು ಬರ್ತಕ್ಕಂಥದ್ದು ಹೊರಗಡೆ ಇರೋ ವಾತಾವರಣದಲ್ಲಿರ್ತಕ್ಕಂಥ ಕಲುಷಿತ ವಾತಾವರಣ, ಗಾಳಿ, ನೀರು ಎಲ್ಲವೂ ಕಲುಷಿತವಾಗಿದೆ. ಅದರಿಂದ ಬರುವಂತಹ ಸಮಸ್ಯೆ ಇದು. ಅದರಿಂದ ನೀವು ಎಣ್ಣೆ ಹಚ್ಚೋ ಅಭ್ಯಾಸ ಇದ್ದರೆ ಹಚ್ಕೊಳ್ಳಿ, ಇಲ್ದಿದ್ರೆ ಬಿಡಿ, ಅದ್ರ ಬಗ್ಗೆ ಚಿಂತೆ ಬೇಡ. ಈ ಡ್ಯಾಂಡ್ರಫ್ ಹೋಗಿಸ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಮಾತ್ರ ಮಾಹಿತಿ ಹೇಳ್ತೀನಿ. ಒಂದಷ್ಟು ಮೆಂತ್ಯದ ಸೊಪ್ಪು ತೊಗೊಳ್ಳಿ, ಒಂದು ಅರ್ಧ ಹೊಪ್ಪು ನಿಂಬೆಹಣ್ಣಿನ ರಸ ಹಿಂಡ್ಕೊಳ್ಳಿ, ಒಂದು 4 ಕಾಳು ಕಲ್ಲುಪ್ಪು ಹಾಕಿ ಮೂರನ್ನು ಚೆನ್ನಾಗಿ ನಯವಾಗಿ ರುಬ್ಬಿಕೊಳ್ಳಿ. ಆ ರುಬ್ಬಿದ ಪೇಸ್ಟನ್ನು ತಲೆಯ ಸ್ಕಾಲ್ಪ್ಗೆ ಅಂದರೆ ಬುಡದ ಭಾಗಕ್ಕೆ ಚೆನ್ನಾಗಿ ಪದರ ಪದರ ತೆಗೆದು ಹಚ್ಕೊಳ್ಳಿ. ಅರ್ಧ ಗಂಟೆ ಬಿಟ್ಟು ತಲೆಯನ್ನು ಸ್ವಚ್ಛ ಮಾಡ್ಕೊಳ್ಳಿ. ಇದನ್ನು ವಾರಕ್ಕೊಮ್ಮೆಯೋ 2 ಬಾರಿಯೋ ಮಾಡ್ತಾ ಬನ್ನಿ. ಸತತವಾಗಿ ಒಂದು 5-6 ಬಾರಿ ಮಾಡೋ ಹೊತ್ತಿಗೆ ಹೊಟ್ಟೆಳೋದು ನಿಂತೋಗತ್ತೆ, ಕೂದಲು ಉದುರೋದು ನಿಂತೋಗತ್ತೆ, ಕೂದಲು ಸೊಂಪಾಗಿಯೂ ಬೆಳೆಯುತ್ತೆ, ಎಲ್ಲಕ್ಕೂ ಸಹಾಯ ಆಗುತ್ತೆ. ಕೆಲವ್ರಿಗೆ ಉಪ್ಪು ಹೇಳ್ಬಿಟ್ರಲ್ಲ ಅಂತ ಗಾಬರಿ ಆಗ್ಬಿಡುತ್ತೆ, ಕೂದಲೆಲ್ಲ ಬೆಳ್ಳಗಾಗ್ಬಿಟ್ರೆ ಹೇಗೆ ಅಂತ. ಉಪ್ಪು ಹಾಕೋದ್ರಿಂದ ತಲೆ ಕೂದಲು ಬೆಳ್ಳಗಾಗೋಲ್ಲ, ಇದನ್ನು ಜ್ಞಾಪಕ ಇಟ್ಕೊಳ್ಳಿ. ಸಮುದ್ರದಲ್ಲೆಲ್ಲ ಸ್ನಾನ ಮಾಡ್ತಾರೆ, ಬರೀ ಉಪ್ಪೇ ಇರುತ್ತೆ ಸಮುದ್ರದಲ್ಲಿ, ಆದರೂ ಕೂದಲು ಬೆಳ್ಳಗಾಗಲ್ಲ. ಬೆಳ್ಳಗಾಗೋದು ಬೇರೆ ಕಾರಣಗಳಿಗೆ. ಅದರಿಂದ ಧೈರ್ಯವಾಗಿ ಹಾಕ್ಕೊಳ್ಳಿ. ಉಪ್ಪು ಹಾಕೋದ್ರಿಂದ ಲಾಭ ಇದೆ. ಏನು ಲಾಭ ಇನ್ಯಾವತ್ತಾರು ಹೇಳೋಣ, ಅಷ್ಟು ಮಾಡಿ.
ಭೋಜನ.